ಎಲ್ರಿಗೂ welcome back to my YouTube channel Adya jewellery blog. ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಯಾರೆಲ್ಲ ಇದೇ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ನಿಮ್ಗೆ ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ನೋಡಬೇಕು ಅಂತಂದ್ರೆ ನಾನು ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಟೆನ್ ಟು ಫಿಫ್ಟೀನ್ ಕಲೆಕ್ಷನ್ಸ್ ಅಷ್ಟೇ ತೋರ್ಸೋಕ್ಕಾಗೋದು. ಬಟ್ ನೀವು ನನ್ನ ಇನ್ಸ್ಟಾಗ್ರಾಮ್ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಅಲ್ಲಿ more than four hundred to five hundred collections ಸಿಗ್ತಾ ಹೋಗುತ್ತೆ. ಆ್ಯಂಡ್ ಇನ್ನು ಪೋಸ್ಟ್ ಮಾಡ್ತಾ ಹೋಗ್ತೀನಿ. ತುಂಬ ಜನಕ್ಕೆ ಇನ್ನೂ ಗೊತ್ತಿಲ್ಲ, ನನ್ನ ಓಲ್ಡ್ adya jewellery page ಇಲ್ಲ, ಇವಾಗ ಹೊಸ ಪೇಜ್ನ ಕ್ರಿಯೇಟ್ ಮಾಡಿದ್ದೀನಿ. ಪ್ಲೀಸ್ ಹೋಗಿ ಫಾಲೋ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಯೂಟ್ಯೂಬು ಕೂಡ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕರಿಜಡ ಸರ ಕಲೆಕ್ಷನ್ಸ್ ಬಂದಿದೆ ಮತ್ತು ತುಂಬ ಜನ ನಾನು ಆಲ್ರೆಡಿ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ ನಾನು ಕಲೆಕ್ಷನ್ಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಮತ್ತೆ ಕಲರ್ಸ್ ಇಲ್ವಾ, ಬೇರೆ ತರ ಇಲ್ವಾ ಅಂತೆಲ್ಲ ಕೇಳ್ತಾ ಇದ್ದೀರಾ. ಹಾಗಾಗಿ ನಾನು ಮತ್ತೆ ಈ ವಿಡಿಯೋದಲ್ಲಿ ಅದನ್ನ ರಿಪೀಟ್ ಮಾಡ್ತಾ ಇದ್ದೀನಿ, because ನಾನು ಆಲ್ರೆಡಿ ತೋರಿಸಿದ್ದೀನಿ. ಹಂಗೂ ಇಲ್ಲ ನಮಗೆ ಇನ್ನೂ ತೋರಿಸಿದ್ರೆ ಬೇರೆ ಕಲರ್ಸ್ ಇದೆಯಾ ಅಂತೆಲ್ಲ ಕೇಳ್ತಿದ್ದೀರಾ ಅಲ್ವಾ. ಎಸ್, ಅದಕ್ಕೋಸ್ಕರ ಓಕೆ ಈ ವಿಡಿಯೋದಲ್ಲಿ ಅದನ್ನೇ ತೋರ್ಸೋಣ ಅಂತ ಅನ್ಕೊಂಡು ಬಂದಿನಿ. ಎಸ್, ಇದೇ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಸರ. ರೀಸ್ಟಾಕ್ ಮಾಡ್ಸಿದೀನಿ ನಾನು, ಒಂದು ವಿಡಿಯೋದಲ್ಲಿ ಹೇಳಿದೆ ಇಲ್ಲ ಅಂತ ಹೇಳ್ಬಿಟ್ಟು. ಎಸ್, ನಾನು ಇವಾಗ ಮತ್ತೆ ರೀಸ್ಟಾಕ್ ಮಾಡಿಸಿದೀನಿ. ಫುಲ್ ಅಷ್ಟೇ ಅದೇ ಇದೆ ಇದರಲ್ಲಿ, ಬ್ಲ್ಯಾಕ್ ಕಲರ್ ಸರನೇ ಇದೆ ಇದರಲ್ಲಿ. ನೋಡಿ, ನೀವು ಕೇಳ್ತಿರಂತಹ ಕರಿ ಜಡರ ಸರ ಇದೇನೇನೆ. ಇದ್ರಲ್ಲಿ ನಿಮ್ಗೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ ಅಂಡ್ ಕ್ರಿಸ್ಟಲ್ ಕೂಡ ಸಿಗುತ್ತೆ ನಿಮ್ಗಿದು. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದು ಎಲ್ಲದಕ್ಕೂ ಸೇಮ್ ಇಯರಿಂಗ್ಸ್ ಏನೇ ಬರುತ್ತೆ. ಈ ತರ ಸೇಮ್ ಎಲ್ಲದಕ್ಕೂ ಕೂಡ ಒಂದೇ ತರನೇ ಇಯರಿಂಗ್ಸ್ ಬರ್ತಾ ಹೋಗುತ್ತೆ. ತುಂಬಾನೇ ಚೆನ್ನಾಗಿದೆ ಇಯರಿಂಗ್ಸ್ ಕೂಡ ಅಷ್ಟೇ. ಸೊ ಇಯರಿಂಗ್ಸ್ ಎಕ್ಸ್ಟ್ರಾ ಎತ್ತಿಟ್ಕೊಂಡ್ಬಿಡ್ತೀನಿ, ಎಲ್ಲದಕ್ಕೂ ಮುಂದೆ ತೋರಿಸ್ಬೋದು. ಅಂಡ್ ಎಸ್, ಇದಕ್ಕೆ ನಿಮ್ಗೆ ಈ ತರ ಇಯರಿಂಗ್ಸ್ ಬರುತ್ತೆ. ಅಂಡ್ ಇದು ಅಷ್ಟೇ ಸರ ತುಂಬಾನೇ ಚೆನ್ನಾಗಿದೆ, ಸಖತ್ತಾಗಿದೆ. ಇದರ ಲೆಂತ್ ಕೂಡ ಬರುತ್ತೆ, ಎಷ್ಟು ಲೆಂತ್ ಕೂಡ ಬರುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five ninety nine rupees, free shipping with free gift ಕೂಡ ಸಿಗುತ್ತೆ ನನ್ನ ಫಾಲೋವರ್ಸ್ಗೆ ಮತ್ತೆ ಸಬ್ಸ್ಕ್ರೈಬರ್ಸ್ಗೆ ಮಾತ್ರ. Five ninety nine rupees, free shipping, free shipping, free shipping ಇರುತ್ತೆ ನಿಮ್ಗಿದು. ಅಂಡ್ ನಿಮ್ಗೆ ಇದರಲ್ಲಿ ಕಲರ್ಸ್ ಬೇಕು ಅಂತ ಅಂದ್ರೆ ಮರೂನ್ ಸಿಗುತ್ತೆ, ಗ್ರೀನ್ ಸಿಗುತ್ತೆ, ಮಲ್ಟಿ ಕಲರ್ ಸಿಗುತ್ತೆ. ಎಲ್ಲಾನು ತೋರಿಸಿದ್ರೆ ಕೇಳ್ಬಿಡಿ, because ನನ್ನ ಕಡೆ ಇವಾಗ ಅಷ್ಟೊಂದೆಲ್ಲ ಕೂಡ ಸ್ಟಾಕ್ ಇಲ್ಲ, ಸ್ಟಾಕ್ ಔಟ್ ಆಗಿದೆ ಇದು. ಇವಾಗ ನಾನು ನಿನ್ನೆ ಅಷ್ಟೇ ರೀಸ್ಟಾಕ್ ಆಗಿರೋದು, ಬಟ್ ನಾನು ಕಲರ್ಸ್ನ ತರ್ಸಿಲ್ಲ ಇನ್ನ. ಬುಕ್ಕಿಂಗ್ ಮಾಡಿದ್ದೀನಿ ನಿನ್ನೆ, ಬಟ್ ಅದು ಇನ್ನ ಬರೋದು ಸ್ವಲ್ಪ ಟೈಮ್ ಆಗುತ್ತೆ. ಸದ್ಯಕ್ಕೆ ನನ್ನ ಕಡೆ ಇವಾಗ ಗ್ರೀನ್ ಕಲರ್ ಅವೈಲೇಬಲ್ ಇದೆ ನೋಡಿ. ಗ್ರೀನ್ ಕಲರ್ ಸೇಮ್ ನಿಮ್ಗೆ ಎರಡು ಒಂದೇ ತರ ಇರುತ್ತೆ, ಬಟ್ ಅದ್ರಲ್ಲಿ ಬ್ಲ್ಯಾಕ್ ಇದೆ, ಇದರಲ್ಲಿ ಗ್ರೀನ್ ಇದೆ ಅಷ್ಟೇ ಡಿಫ್ರೆನ್ಸು. ಅಂಡ್ ಬ್ಲ್ಯಾಕ್ ಬಂದ್ಬಿಟ್ಟು ಒಂದು ಫೋರ್ ಟು ಫೈವ್ ಪೀಸಸ್ ಇದೆ, ಗ್ರೀನ್ ಬಂದ್ಬಿಟ್ಟು ಒಂದೇ ಪೀಸ್ ಇರೋದು ಅವೈಲೇಬಲ್, ಲಾಸ್ಟ್ ಒಂದೇ ಪೀಸ್ ಇರೋದು. ಯಾರಿಗಾದ್ರು ಬೇಕು ಅಂದ್ರೆ ಬುಕ್ಕಿಂಗ್ನ ಮಾಡ್ಕೋಬಹುದು.
ನೋಡಿ, ಈ ತರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಸೇಮ್ ಎಲ್ಲದಕ್ಕೂ ಕೂಡ ಇಯರಿಂಗ್ಸ್ ಇದೇ ತರನೇ ಬರುತ್ತೆ. ನಿಮ್ಗೆ ಯಾರಿಗಾರು ಬೇಕು ನಾನು ಸ್ಕ್ರೀನ್ ಶಾಟ್ ತಗೋತೀನಿ, ಪ್ಲೀಸ್ ಸ್ಕ್ರೀನ್ ಶಾಟ್ ತಗೋಬಹುದು. ನಿಮ್ಗೆ ಇದ್ರನ್ನ ಎಷ್ಟು ನೀಟಾಗಿ ಪೆಂಡೆಂಟ್ ಹೆಂಗಿದೆ, ಕಲರ್ ಹೆಂಗಿದೆ, ಪ್ರತಿಯೊಂದು ಕೂಡ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ನೀವು ಬಂದು ಕೇಳೋ ಕ್ವಶನ್ಸ್ ಕ್ಲಿಯರ್ ಪಿಕ್ ಕಳಿಸಿ ಅಂತ ಹೇಳ್ಬಿಟ್ಟು ಇದ್ರಲ್ಲಿ ಇಷ್ಟು ನೀಟಾಗಿ ತೋರಿಸ್ತೀನಿ. ನಿಮ್ಗೆ ಯಾವ್ದಾದ್ರು ಬೇಕು ಅನ್ನೋ ದಯವಿಟ್ಟು ಸ್ಕ್ರೀನ್ ಶಾಟ್ನ ತಗೋಬಹುದು. ಅಂಡ್ ಸೇಮ್ ಎಲ್ಲ ಪ್ರೈಸ್ ಕೂಡ ಅಷ್ಟೇ, five ninety nine rupees free shipping ಇರುತ್ತೆ. ತುಂಬಾನೇ ಟ್ರೆಂಡಿಂಗ್ ಸೆಟ್. I think ನಾನು ಶಾಪ್ ಓಪನ್ ಮಾಡಿದಾಗಿಂದ ಈ ಕರಿ ಜಡರ ಸರ ನನ್ನ ಕಡೆ ತುಂಬಾ ಸೇಲ್ ಆಗಿರೋದು. ಅದು ಬಿಟ್ಟರೆ ನಾನು ಹೇಳಿಲ್ಲ thousand three fifty rupees set, ಅದು ತೋರ್ಸೋಕ್ಕೂ ಇವಾಗಿಲ್ಲ, ಫುಲ್ಲು ಖಾಲಿನೇ ಆಗೋಗ್ಬಿಡ್ತು. ಸೊ ಅದೊಂದು ಸೆಟ್ ಅಷ್ಟೇ, ಅವೆರಡು ನನ್ನ ಕಡೆ ಜಾಸ್ತಿ ಸೇಲ್ ಆಗಿರುವಂತಹ ಸೆಟ್ಗಳು. ಇನ್ನು ಅದ್ರಲ್ಲಿ ನಿಮಗೆ ಕ್ರಿಸ್ಟಲ್ ಬೇಕು, ನಮಗೆ ಕರಿ ಜಡರ ಸರದಲ್ಲಿ ಕ್ರಿಸ್ಟಲ್ ಅಲ್ಲಿ ಬೇಕು ಅಂತ ಅಂದ್ರೆ ಎಸ್, ಅದು ಕೂಡ ನಿಮ್ಗೆ ಅವೈಲಬಲ್ ಇದೆ. ಕ್ರಿಸ್ಟಲ್ ಇದು ಎಲ್ಲೋ ಕ್ರಿಸ್ಟಲ್ ಇದು ಲೈಟ್ ಬೆಳಕಿಗೆ ಅಷ್ಟೇ ಎಷ್ಟು ಫಳ ಫಳ ಹೊಡಿತಾರೆ, ಇದು ಒರಿಜಿನಲ್ ಕ್ರಿಸ್ಟಲ್ ಆಗಿರುತ್ತೆ. ಅಂಡ್ ಫಸ್ಟ್ ನೀವು ಮಣಿ ಅಂತಲ್ಲ, ಇದು ಮಣಿ ಅಲ್ಲ, ಇದು ಕ್ರಿಸ್ಟಲ್. ಮಣಿನೇ ಬೇರೆ ಇರುತ್ತೆ, ಕ್ರಿಸ್ಟಲೇ ಬೇರೆ ಇರುತ್ತೆ. ಸೊ ಅರ್ಥ ಮಾಡ್ಕೊಳ್ಳಿ, ಮಣಿ ಅಲ್ಲ ಇದು, ಇದು ಕ್ರಿಸ್ಟಲ್ ಅಲ್ಲಿ ಬರುತ್ತೆ, ಕ್ರಿಸ್ಟಲ್ ಕ್ವಾಲಿಟಿ ನೋಡ್ಬೋದು. ಕ್ರಿಸ್ಟಲ್ ಎಷ್ಟು ಇದೆ ಅಂದ್ರೆ first quality crystal bunch of ಎಷ್ಟೊಂದು ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಇದು ಬ್ಲ್ಯಾಕ್ ಕಲರ್ ಇದು ನಿಮ್ಗೆ ನೋಡ್ಬೋದು. ಪೆಂಡೆಂಟ್ ಕೂಡ ಅಷ್ಟೇ, ಎಲ್ಲ ಕೂಡ ಸೇಮ್ ಇದೆ, ಬಟ್ ಅದರಲ್ಲಿ ವೆಲ್ವೆಟ್ ಟೈಪ್ ಅಲ್ಲಿ ಇತ್ತು, ಬಟ್ ಇದರಲ್ಲಿ ಬ್ಲ್ಯಾಕ್ ಇದೆ ಕ್ರಿಸ್ಟಲ್, ತುಂಬಾ ಚೆನ್ನಾಗಿದೆ. ಅಂಡ್ ಇದು ಕೂಡ ಅಷ್ಟೇ, ಎಲ್ಲ ಸುಮ್ಮನೆ ಹಂಗೆ ಹಿಡಿದು ತೋರಿಸ್ತೀನಿ ನೋಡಿ. ಇದು ಈ ತರ ಕಾಣಿಸುತ್ತೆ. ಅಂಡ್ ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು five ninety nine rupees free shipping. And next ಬಂದ್ಬಿಟ್ಟು ನಿಮಗೆ ವೆಲ್ವೆಟ್ ಅಲ್ಲಿ ನಾನು ಗ್ರೀನ್ ತೋರಿಸ್ತಾ ಅಲ್ವಾ, ಈಗ ಕ್ರಿಸ್ಟಲ್ ಅಲ್ಲಿ ಗ್ರೀನ್ ತೋರಿಸ್ತಾ ಇದೀನಿ ನೋಡ್ಬೋದು. ಇದು ಬಾಟಲ್ ಗ್ರೀನ್ ಬರುತ್ತೆ. ಮಣಿ ಎಲ್ಲ ನಾನು ಹೇಳ್ತಾ ಇದೀನಿ ಮಣಿ ಅಂತ ಅನ್ಕೋತಿದ್ದು, ಮಣಿ ಎಲ್ಲ ಇದು ಕ್ರಿಸ್ಟಲ್. ಮಣಿದೇ ಬೇರೆ ತರ ಇರುತ್ತೆ, ಬಟ್ ಇದು ಕ್ರಿಸ್ಟಲ್ ಅಲ್ವಾ, ಇದು ಕ್ವಾಲಿಟಿನೇ ಬೇರೆ ತರ ಇರುತ್ತೆ ನೋಡಿ. ಇಷ್ಟು ಬರುತ್ತೆ ಈ ತರ, ತುಂಬಾನೇ ಚೆನ್ನಾಗಿ. ಗ್ರೀನ್ ಅಂಡ್ ಬ್ಲ್ಯಾಕ್ ಆಲ್ವೇಸ್ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ ನಿಮ್ಗೆ ಯಾವ್ದು ತಗೊಂಡ್ರು. ಗ್ರೀನ್ ಕಲರ್ ಅಲ್ಲಿ ಬರುತ್ತೆ ಇದು. ಇದು ಇದು ಅಷ್ಟೇ, ಇದು ಸಿಂಗಲ್ ಸಿಂಗಲ್ ಪೀಸ್ ಆಲ್ಮೋಸ್ಟ್ ಎಲ್ಲ ಕೂಡ ಅಷ್ಟೇ. ಒಂದು ಬ್ಲ್ಯಾಕ್ ಒಂದಷ್ಟೇ ಎರಡಿದೆ, ಇನ್ನ ಎಲ್ಲ ಕೂಡ ಸಿಂಗಲ್ ಅಷ್ಟೇ ಇರೋದು. Because ಇದು ವೆಂಡರ್ ಸೆಟ್ ಕೂಡ ಸ್ಟಾಕ್ ಇಲ್ಲ, ಮತ್ತೆ ತರ್ಸೋಣ ಅಂದ್ರೂ ಕೂಡ ನೋಡ್ಕೋಬಹುದು. ಇದಕ್ಕೂ ಕೂಡ ಇಯರಿಂಗ್ಸ್ ಇದೇ ತರನೇ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು five ninety nine rupees free shipping ಇರುತ್ತೆ. ಎಲ್ಲದಕ್ಕೂ ಕೂಡ ಸೇಮ್ ಪ್ರೈಸ್ ಬರುತ್ತೆ. ಗ್ರೀನ್ ಕ್ರಿಸ್ಟಲ್. ಅಂಡ್ ಅದು ಬಿಟ್ರೆ ನಿಮ್ಗೆ ನವಿ ಬ್ಲೂ ಅಲ್ಲಿ ಬರುತ್ತೆ.
ಸಿ ನೇವಿ ಬ್ಲೂ ಕಲರ್ ಅಲ್ಲಿ ಒಂದು ಬರುತ್ತೆ ಕ್ರಿಸ್ಟಲ್ ಏನೇನೆ. ಇದು ಅಷ್ಟೇ, ಇದು ಸಖತ್ತಾಗಿದೆ. ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ, ನೀಟಾಗಿ ಕಾಣಿಸ್ತಿದೆ ನೋಡಿ. ನನ್ನ ಡ್ರೆಸ್ಸು ಮ್ಯಾಚ್ ಆಗ್ತಿದೆ ಇವತ್ತು, ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಾನು ಈ ಡ್ರೆಸ್ ವೇರ್ ಮಾಡಿದಾಗೆಲ್ಲ ಚೆನ್ನಾಗಿ ರೆಡಿ ಆಗ್ತಿದೆ, ಏನೋ ಒಂಥರ ಸ್ಪೆಷಲ್ ಆಗಿ ಸ್ಟೈಲ್ ಮಾಡಿಕೊಂಡು. ಬಟ್ ಇವತ್ತು ಯಾಕೋ ಬೇಡ ಅಂತ ಅನಿಸ್ತು, ಸುಮ್ಮನೆ ಇನ್ನೇನು ಮಾಡಲಿ ಅಂತ ಹೇಳ್ಬಿಟ್ಟು ಫ್ರೀ ಆಗಿಬಿಟ್ಟು. ಸೊ ನೋಡ್ಬೋದು ನಿಮ್ಗೆ ಈ ತರ ಬರುತ್ತೆ ನೆವಿ ಬ್ಲೂ ಕಲರ್ ಕ್ರಿಸ್ಟಲ್ ಅಲ್ಲಿ ಸೇಮ್ ಎಲ್ಲ ಕೂಡ ಪೆಂಡೆಂಟ್ ಒಂದೇ ಬರುತ್ತೆ. ಅಂಡ್ ಇದ್ರ ಪ್ರೈಸ್ ಕೂಡ same five ninety nine rupees free shipping, five ninety nine rupees free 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 shipping ಇದೆ. ಅಂಡ್ ಇದು ಬಿಟ್ರೆ ನಿಮಗೆ ಮರೂನ್ ಅಲ್ಲಿ ಬರುತ್ತೆ. ಮರೂನ್ ಕಲರ್ ಇದನ್ನು ಅಷ್ಟೇ ಸೂಪರ್ ಆಗಿದೆ, ಇದು ತುಂಬಾ ಚೆನ್ನಾಗಿದೆ ನೋಡಿ. ಇದು ಈ ತರ ಬರುತ್ತೆ, ಲೆಂತ್ ಎಲ್ಲಾನು ಕೂಡ ಇಷ್ಟೇನೆ ಬರುತ್ತೆ ಅಂಡ್ ತುಂಬಾ ಚೆನ್ನಾಗಿದೆ ಇದು. ಅಂಡ್ ಇದು ಅಷ್ಟೇ ಸೇಮ್ ಎಲ್ಲ ಕೂಡ ಒಂದೇ ತರ. ಪ್ರೈಸ್ ಬಂದ್ಬಿಟ್ಟು five ninety nine rupees free shipping ಬರುತ್ತೆ. ಸೊ ನಿಮಗೆ ಕರಿ ಜಡರ ಸರದಲ್ಲಿ ಇಷ್ಟು ಕಲರ್ ಕಾಂಬಿನೇಷನ್ಸ್ ಇದೆ, ನೀವು ಯಾವ್ದಾದ್ರು ನೋಡಿ ಬುಕ್ಕಿಂಗ್ ಮಾಡ್ಕೋಬಹುದು. ಇದು ಕೂಡ ಅಷ್ಟೇ ಲಾಸ್ಟ್ ಒಂದೇ ಪೀಸ್ ಇರೋದು. ಬ್ಲ್ಯಾಕ್ ಕಲರ್ ಅದು ಒಂದೇನೇನೆ ಈ ಬ್ಲಾ ಈ ತರ ಇದೆಯಲ್ಲ, ಇದು ಬಂದ್ಬಿಟ್ಟು ಟೂ ಪೀಸಸ್ ಇದೆ ಅಂಡ್ ಇದು ಬಂದ್ಬಿಟ್ಟು ಫೋರ್ ಪೀಸಸ್ ಇದೆ. ಸೊ ನಿಮ್ಗೆ ಯಾವ್ದಾದ್ರು ಬೇಕಾದ್ರೆ ಬುಕ್ಕಿಂಗ್ ನ ಮಾಡ್ಕೋಬಹುದು. ಇಷ್ಟೇ ಇವಾಗ ಸದ್ಯಕ್ಕೆ ಸ್ಟಾಕ್ ಇರೋದು. ವೆಂಡರ್ ಕಡೆ ಬೇರೆ ಇನ್ನೊಂದ್ ಸ್ವಲ್ಪ ಬ್ಲ್ಯಾಕ್ ಅಲ್ಲಿ ಬೇಕು ಅಂತ ಬುಕ್ ಮಾಡಿದೀನಿ, because it's fast moving ಇದೆ ತುಂಬಾನೇ, ಹಂಗಾಗಿ. ಬಟ್ ಅವ್ರು ಇನ್ನೂ ಸ್ಟಾಕ್ ಇಲ್ಲ ಮೇಡಮ್, ಬಂದಾಗ ಹೇಳ್ತೀವಿ ಅಂತ ಹೇಳಿದ್ದಾರೆ. ಅಂಡ್ ಇನ್ನೊಂದೇನೋ ಹೇಳ್ಬೇಕು ಅಂತ ಅನ್ಕೊಂಡು, ಯಾರೆಲ್ಲ ಇವಾಗ ಸದ್ಯಕ್ಕೆ ತೌಸಂಡ್ ತ್ರೀ ಫಿಫ್ಟಿ ರುಪೀಸ್ ಅಂದ್ರೆ ಇದೆಯಲ್ಲ, ಇದನ್ನ ಬುಕ್ಕಿಂಗ್ ಮಾಡ್ಕೊಂಡಿದ್ರಿ ಅಲ್ವಾ, pre booking already last time pre booking ಯಾರೆಲ್ಲ ಮಾಡ್ಕೊಂಡಿದ್ರಿ ಅವ್ರಿಗೆ ಸೆಂಡ್ ಆಗಿದೆ, ಕಳ್ಸಿದೀನಿ ನನ್ನ ಕಡೆಯಿಂದ. ಅಂಡ್ ಇವಾಗ ಯಾರ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದೀರಾ ಅಲ್ವಾ, ಅವ್ರು ಹೇಳಿದ್ದಾರೆ ನೆಕ್ಸ್ಟು ನಿಮ್ಗೆ ವೆಡ್ನೆಸ್ಡೇಗೆ ಸ್ಟಾಕ್ ಸ್ಟಾಕ್ನ ರೀಚ್ ಆಗೋ ತರ ಕಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. Let's see ನಿಮ್ಗೆ ಯಾವಾಗ ಡಿಸ್ಪ್ಯಾಚ್ ಆಗುತ್ತೆ. ಆಲ್ರೆಡಿ ಜನಕ್ಕೆಲ್ಲ ಹೇಳಿದೀನಿ. ಅಂಡ್ ಇವಾಗ ಸದ್ಯಕ್ಕೆ ಪ್ರೀ ಬುಕ್ಕಿಂಗ್ನ ಸ್ಟಾಪ್ ಮಾಡಿದ್ದೀನಿ, ಪ್ರೀ ಬುಕ್ಕಿಂಗ್ನ ತಗೋತಾ ಇಲ್ಲ because already twelve pieces booking ಆಗಿದೆ, ಹಂಗಾಗಿ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾಗಿನ್ನು ಅದಷ್ಟು ಬರ್ಲಿ ಫಸ್ಟ್. ಇವಾಗ ಆಲ್ರೆಡಿ ಲಾಸ್ಟ್ ಟೈಮ್ ಇನ್ನೂ ಎರಡು ಬ್ಯಾಲೆನ್ಸ್ ಉಳ್ಕೊಂಡು ಒಟ್ಟು ಫಿಫ್ಟೀನ್ ಸೆಟ್ಸ್ನ ಬುಕ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ಇನ್ನ ಬ್ಯಾಲೆನ್ಸ್ ಉಳ್ಕೊಂಡಿದೆ ಎರಡು ಸೆಟ್ಗಳು, ಅದು ಕಂಪ್ಲೀಟ್ ಆಗಲಿ ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಅದು ಪ್ರೀ ಬುಕ್ಕಿಂಗ್ ಕೂಡ ಇವಾಗ ತಗೋತಾ ಇಲ್ಲ. ಅಂಡ್ ಇವತ್ತಿನ ನನಗೆ ಡೈಲಿ ಆರ್ಡರ್ಸ್ ಆಗುತ್ತಲ್ಲ, ಆ ವಿಡಿಯೋನು ಕೂಡ ನಾನು ಇಲ್ಲಿ ನೆಕ್ಸ್ಟ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ನೋಡ್ಬೋದು ನನಗೆ ನಿನ್ನೆ ಎಲ್ಲ ಯಾವ್ದೆಲ್ಲ ಆರ್ಡರ್ ಆಗಿದೆ, ಖಂಡಿತವಾಗೂ ಅದನ್ನು ಕೂಡ ನಿಮಗೆ ಶೋ ಮಾಡ್ತೀನಿ. Because ನನ್ನ ಪೇಜ್ಗಾಗಿರ್ಬೋದು ಅಥವಾ ನನ್ನ ಯೂಟ್ಯೂಬ್ ಆಗಿರ್ಬೋದು ಯಾವ ಥರ ಸೆಕ್ಯೂರಿಟಿ ಬೇಕು ಅದನ್ನ ನಾನು ಕಂಪ್ಲೀಟ್ ಆಗಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ಅಪ್ಲೋಡ್ ಮಾಡ್ಬೋದು ನನಗೆ ಅಂತ ಮಾಡ್ತಾ ಇದೀನಿ. ಸೊ ನಿನ್ನೆ ಯಾವ್ದೆಲ್ಲ ಆರ್ಡರ್ ಆಗಿತ್ತು ಒನ್ಸ್ ಹೋಗಿ ನೋಡ್ಕೊಂಬನ್ನಿ. ಆನ್ಲೈನ್ ನನಗೆ ಈ ತ್ರೀ ಸೆಟ್ಸ್ ಆರ್ಡರ್ ಆಗಿದೆ. ಫಸ್ಟ್ ಒನ್ ಬಂದ್ಬಿಟ್ಟು ಈ ಬೋಟ್ ಲಕ್ಷ್ಮಿ ಲಾಂಗ್ ಹಾರಮ್ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಮತ್ತೆ ಇದು ಸಿಂಹ ಪೆಂಡೆಂಟ್ ಸೆಟ್ ಅಂತ ಹೇಳ್ಬಿಟ್ಟು. ಇದು ಎರಡರ ಕ್ರೇಜ್ ನಾನು ಎಷ್ಟು ತರಿಸಿದ್ರು ಕೂಡ ಕಮ್ಮಿ ಆಗ್ತಾ ಇಲ್ಲ, because ಇದು ಪೆಂಡೆಂಟ್ಗಳಿಗೇನೆ ಅಷ್ಟು ಫೇಮಸ್. ನೋಡ್ಬೋದು ಇದು ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಸಿಂಹ ಪೆಂಡೆಂಟ್ ಅಂತ ಹೇಳ್ಬಿಟ್ಟು ಸಿಂಹ ಪೆಂಡೆಂಟ್ ಸರ ಅಂತಾನೆ ತುಂಬಾ ಫೇಮಸ್ ಆಗಿದೆ ಇದು. ಅಂಡ್ ಇದು ಕೂಡ ಅಷ್ಟೇ, ಇದು ಬೋಟ್ ಲಕ್ಷ್ಮಿ ಸೆಟ್ ಅಂತಾನೆ ತುಂಬಾ ಜನ ಕರೀತಾರೆ. ಫಸ್ಟ್ ಒನ್ ಬಂದ್ಬಿಟ್ಟು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಜುಮ್ಕ ಎರಡಕ್ಕೂ ಕೂಡ ಸೇಮ್ ಬರುತ್ತೆ. ಅಂಡ್ ಇದು ಲಾಂಗ್ ಹಾರಮ್ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು six ninety nine rupees free shipping ಆಗಿರುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful purple colour pearl ಇರುವಂತದ್ದು, ತುಂಬಾನೇ ಯುನೀಕ್ ಆಗಿದೆ ಈ ಡಿಸೈನ್ ಅಂಡ್ ತುಂಬಾನೇ ಟ್ರೆಂಡಿಂಗ್ ಆಲ್ಸೋ, ತುಂಬಾನೇ ಫಸ್ಟ್ ಕ್ವಾಲಿಟಿ ಇರುವಂತಹ ನೆಕ್ಲೆಸ್ ಇದು, ಸಕ್ಕತ್ತಾಗಿದೆ. ಇದಕ್ಕೆ ಇಯರಿಂಗ್ಸ್ ನೋಡ್ಬೋದು, ಈ ತರ ಬರುತ್ತೆ, ಪೆಂಡೆಂಟ್ ಟೈಪ್ ಅಲ್ಲೇನೆ ಇಯರಿಂಗ್ಸ್ ಕೂಡ ಬರುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು nine fifty rupees free shipping. Pearl ನಿಮ್ಗೆ ಪರ್ಲ್ ಬಿಟ್ರೆ ಇದು ಬಂದ್ಬಿಟ್ಟು ಈ ಕಲರ್ ಅಲ್ಲಿ ಇದು ಒಂದೇ ಸೆಟ್ ಸಿಗೋದು, because ಇದು ತುಂಬಾ ಯೂನಿಕ್ ಆಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful Simha pendant set. ಇದಕ್ಕೆ ಈ ತರ ಇಯರಿಂಗ್ಸ್ ಬರುತ್ತೆ, ಸೇಮ್ ಎರಡು ಕೂಡ ಒಂದೇ ತರ ಅಂತ ಹೇಳಿದ್ನಲ್ಲ, ಆ ತರ ಇಯರಿಂಗ್ಸ್ ಬರುತ್ತೆ. ಇದು ನಿಮ್ಗೆ ಸರ ಒಂಥರ ಗುಂಡಿನ ಸರ ಟೈಪ್ ಅಲ್ಲಿ ಬರುತ್ತೆ, ಬ್ಯೂಟಿಫುಲ್ ಆಗಿರುವಂತಹ ಪೆಂಡೆಂಟ್ ಕೂಡ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು seven ninety nine rupees free shipping ಆಗಿರುತ್ತೆ. Thanks for your orders. Yes, last time video ಹಾಕ್ದಾಗೆಲ್ಲ full ಒಂದು ಇದು ತುಂಬಾ ಎಲ್ಲ ಜ್ಯುವೆಲ್ಸ್ನ ಜೋಡಿಸ್ಬಿಟ್ಟು ಇಷ್ಟು ಆರ್ಡರ್ ಆಯ್ತು ಅಂತ ಹೇಳ್ತಾ ಇದ್ದೆ. ಬಟ್ ಏನೋ ಮಾಡೋಕ್ಕಾಗಲ್ಲ, ಇವಾಗ ಸ್ವಲ್ಪ ಆರ್ಡರ್ಸ್ ಕಮ್ಮಿ ಆಗಿದೆ, it's okay. ಮತ್ತೆ ಅದೇ ತರ ಕಮ್ಬ್ಯಾಕ್ ಮಾಡೇ ಮಾಡ್ತೀನಿ ಡೆಫಿನೆಟ್ ಆಗಿ. ನೋಡೋಣ, ಇನ್ನೊಂದು ಸ್ವಲ್ಪ ದಿವಸ ಒಂದಷ್ಟು ಪ್ರಮೋಷನ್ಸ್ಗಳು ವರ್ಕ್ ಆಗಿಬಿಟ್ರೆ ನನ್ಗೆ ಸೀರಿಯಸ್ ಆಗಿ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಮುಂಚೆ ತಾನೇ ಕಮ್ಬ್ಯಾಕ್ ಕೂಡ ಮಾಡ್ತೀನಿ. ಬಟ್ ನೋಡೋಣ, ಇನ್ನೂ ಪ್ರಮೋಷನ್ಸ್ ಮಾಡೋರು ಅಷ್ಟು ಬೇಗ ಮಾಡ್ಕೊಡಲ್ಲ, ಸ್ವಲ್ಪ ಟೈಮ್ ತಗೋತಾರೆ. ಇವಾಗ ಆಲ್ರೆಡಿ ಕಳಿಸ್ತೀನಿ ಸ್ವಲ್ಪ ಜನಕ್ಕೆ, ಅದು ಇನ್ನ ರೀಚ್ ಆಗಿದೆ, ತುಂಬಾ ಜನ ಸ್ಟಿಚ್ ಮಾಡಿಸ್ಕೋತಿದೀನಿ ಅಂತ ಹೇಳ್ತಾರೆ. ಇನ್ನ ಸ್ವಲ್ಪ ಜನ ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ತಾರೆ. Let's see ಯಾವ ಥರ ವರ್ಕ್ ಆಗುತ್ತೆ ಅಂತ. But I am very thankful to YouTube. YouTube ಇಲ್ಲ ಅಂದಿದ್ರೆ ನನಗೆ ಅಷ್ಟೇ. And this beautiful set restock ಆಗಿದೆ, ಇದು ಕೂಡ ರೀಸ್ಟಾಕ್ it set. ತುಂಬಾ ಜನ ಕೇಳ್ತಿದ್ರಿ ಅಲ್ವಾ ನೀವು, ಇದ್ರಲ್ಲಿ ಇನ್ನೊಂದು ಲೇಯರ್ ಸೆಟ್ ಬರುತ್ತೆ, ಅದಂತೂ ಹುಡುಕಿ ಹುಡುಕಿ ಸಾಕಾಗೋಯ್ತು ನಂಗೆ, ಅದು ರೀಸ್ಟಾಕ್ ಆಗೇ ಇಲ್ಲ ಇಷ್ಟು ದಿವಸ ಆದ್ರೂ ಕೂಡ. ಬಟ್ ಇದು ರೀಸ್ಟಾಕ್ ಆಗಿದೆ ನೋಡ್ಬೋದು. ಇದ್ರಲ್ಲಿ ತುಂಬಾ ಚೆನ್ನಾಗಿ ಕಾಣಿಸೋದು ಅಂತ ಅಂದ್ರೆ ಈ ಕೆಳಗಡೆ ಇದೆಯಲ್ಲ ಒಂಥರ ಏನಂತ ಹೇಳ್ಬೇಕು, ಲೇಯರ್ ಲೇಯರ್ ಮಣಿಗಳು, ಇದು ತುಂಬಾ ಚೆನ್ನಾಗಿದೆ. ತುಂಬಾ ಫಿನಿಶಿಂಗ್ ಕೂಡ ಅಷ್ಟೇ ತುಂಬಾ ಸಖತ್ತಾಗಿ ಕೊಟ್ಟಿದ್ದಾರೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ನೋಡ್ಬೋದು, ಇಯರಿಂಗ್ಸ್ ಯಾವ ತರ ಬರುತ್ತೆ ಅಂತ. ಇದೊಂದು ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿದೆ. ಅಂಡ್ ನಿಮ್ಗೆ ಇಲ್ಲಿ ಫ್ಲವರ್ ಟೈಪ್ ಬರುತ್ತೆ, ಅಂಡ್ ಇಲ್ಲಿ ಪಿಕಾಕ್ ಬರುತ್ತೆ, ಅಂಡ್ ಇಲ್ಲಿ ಕಳಸ ಡಿಸೈನ್ ಬರುತ್ತೆ, ಇಲ್ಲಿ ಫ್ಲವರ್ ಬರುತ್ತೆ, ಅಂಡ್ ಇಲ್ಲಿ ಇಲ್ಲಿ ಕೂಡ ಪಿಕಾಕ್, ಇಲ್ಲಿ ಲಕ್ಷ್ಮಿ, ಇಲ್ಲಿ ಪಿಕಾಕ್ ಇದೆಲ್ಲ ಬರುತ್ತೆ. ಅಂಡ್ ಇಲ್ಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರೋ ಪೆಂಡೆಂಟ್ ಬರುತ್ತೆ.
ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು seven ninety nine rupees free shipping. Seven ninety nine rupees free shipping ಆಗಿರುತ್ತೆ ಈ ಒಂದು ಸೆಟ್. ಅಂಡ್ ನೆಕ್ಸ್ಟ್ ಅಲ್ಲಿ ಇನ್ನೊಂದು ಸರ ಆಲ್ಮೋಸ್ಟ್ ಇವತ್ತು ರೀಸ್ಟಾಕ್ ಕಡೆನೇ ತೋರ್ಸೋಣ, ಯಾವ್ದೆಲ್ಲ ಮತ್ತೆ ಮತ್ತೆ ರೀಸ್ಟಾಕ್ ಆಗಿದೆ ಅದನ್ನೇ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ನಾನು ಹಿಂಗೆ ತೋರಿಸ್ತಾ ನನ್ನ ತಲೆಯಲ್ಲಿ ಒಂದು ಸಾಂಗ್ ಬರ್ತಾ ಇದೆ, ಕಾಟೇರ ಮೂವಿ ಸಾಂಗ್ ಬರ್ತಾ ಇದ್ದೀನಿ ತಲೆಯಲ್ಲಿ. ಬೆಳಗಿಂದ ಅದನ್ನೇ ಕೇಳಿ ಕೇಳಿ ಅದೇ ಸಾಂಗ್ ಇವಾಗೂ ಅದೇ ತಲೆಯಲ್ಲಿ ಬರ್ತಾ ಇದೆ. ನೆಕ್ಸ್ಟ್ ಬಜೆಟ್ ಫ್ರೆಂಡ್ಲಿ ಆಗಿರುವಂತಹ ನೆಕ್ಲೆಸ್ ಇದು. ಫುಲ್ಲು ಗೋಲ್ಡ್ ಅಲ್ಲೇ ಇದೆ, ಹಂಗಾಗಿ ಸೇಮ್ ಇದು ನೋಡೋಕ್ಕೂ ಕೂಡ ಅಷ್ಟೇ ಗೋಲ್ಡ್ ತರನೇ ಕಾಣಿಸುತ್ತೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ, ಜುಮ್ಕಾ ಬರುತ್ತೆ. ಇದಂತೂ ಸಖತ್ತಾಗಿದೆ. ಇದಂತೂ ತುಂಬಾನೇ ಟ್ರೆಂಡಿಂಗ್ ಆಗಿರುವಂತಹ ಸೆಟ್, because ಇದು ತುಂಬಾ budget friendly, just rupees five fifty rupees ಅಷ್ಟೇನೆ ಇದು. ಅಂಡ್ ಅದಕ್ಕೆ ಇಷ್ಟು ಬಜೆಟ್ ಫ್ರೆಂಡ್ಲಿ ಸೆಟ್. ಸ್ಟಾರ್ಟಿಂಗ್ ಇಂದ ಓಪನೇ ಮಾಡಿಲ್ಲ ನಾನು, ನಿನ್ನೆ ಬಂದಿರೋ ಸೆಟ್ಗಳಿದೆ ಇವೆಲ್ಲ ಕೆಲವು, ಹಂಗಾಗಿ ತೋರ್ಸಕ್ಕೂ ಸ್ವಲ್ಪ ಹಿಂಸೆ ಅಂತ ಅನ್ಸುತ್ತೆ. ಇಷ್ಟು ಬರುತ್ತೆ ಇದು, ಸೇಮ್ ಗೋಲ್ಡ್ ತರನೇ ಕಾಣಿಸುತ್ತೆ ಇದು. ಸಿಂಗಲ್ ತಾಳಿ ಚೈನ್ ಹಾಕೊಂಡು ಕೂಡ ಅಷ್ಟೇ ಆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ತುಂಬಾ ಜನ ನನ್ಗೆ ಹೇಳ್ತಿದ್ರಿ ಅಲ್ವಾ, ತಾಳಿ ಹಾಕಲ್ಲ ತಾಳಿ ಹಾಕಲ್ಲ, ದಯವಿಟ್ಟು ಅದೊಂದು ಬಿಟ್ಬಿಡಿ. ಇಲ್ಲಿ ಕಾಣಿಸ್ತಿದೆ ಅಲ್ವಾ ನಿಮ್ಗೆ, ನಾನು ಹಾಕಿರ್ತೀನಿ. ಬಟ್ ತಾಳಿ ಇರೋದು ಶೋಕಿ ಮಾಡ್ಕೊಂಡ್ ತಿರ್ಗೋದಕ್ಕಲ್ಲ, ಅಥವಾ ಎಲ್ರಿಗೂ ಶೋಕ್ ಮಾಡ್ಕೊಂಡ್ ತಿರ್ಗೋದಕ್ಕಲ್ಲ. ಬಟ್ ಅದು ಬೇಡ, ತುಂಬಾ ಜನಕ್ಕೆ ಗೊತ್ತಿಲ್ಲ ಇದು. ನಿಮ್ ಮನೇಲಿ ನಿಮ್ಮ ಅಜ್ಜಿನೋ ಅಥವಾ ನಿಮ್ಮ ಅಮ್ಮನೋ ಇದ್ರೆ ಹೋಗಿ ಕೇಳಿ ಗೊತ್ತಾಗುತ್ತೆ ನಿಮ್ಗೆ. ತಾಳಿ ಇರೋದು ಶೋಕಿ ಮಾಡಕ್ಕಲ್ಲ, ಅದಕ್ಕೆ ಅದ್ರದ್ದೇ ಅಂತ ಒಂದು ಗೌರವ ಇರುತ್ತೆ. ಅದನ್ನ ತಾಳಿ ಹೊರಗಡೆ ತೋರ್ಸ್ಕೊಂಡು ಹೊರಗಡೆ ದೃಷ್ಟಿ ಆಗುತ್ತೆ ಅನ್ನೋ ಮಾತು ಕೂಡ ಇದೆ, ನೆನ್ಪಿಟ್ಕೊಳ್ಳಿ. ಇವಾಗ ಗೊತ್ತಾಯ್ತು ನಿಮ್ಗೆ, ಕೆಲವು ತುಂಬಾ ಜನಕ್ಕೆ ಇದೊಂದು ಕನ್ಫ್ಯೂಷನ್ ಇತ್ತು, ಇವಾಗ ಗೊತ್ತಾಯ್ತು ಅಂತ ಅನ್ಕೋತೀನಿ. ಸೊ ಈ ತರ ಇರುತ್ತೆ. ನಾರ್ಮಲ್ ಆಗಿ ನಾನು ಹೊರಗಡೆ ಎಲ್ಲ ಮೈ ಓಡಾಡ್ಬೇಕಾದ್ರೆ ಹಿಂಗ್ ಬಿಟ್ಕೋತೀನಿ, ಇಷ್ಟಕ್ಕೆ ಹಿಂಗ್ ಹಿಂಗ್ ಹಾಕೋತೀನಿ. ಬಟ್ ಆಮೇಲೆ ಇವಾಗ ವಿಡಿಯೋ ಮಾಡ್ಬೇಕಾದ್ರೆ ಮಾತ್ರ ನಾನು ಇದನ್ನ ಹಿಂಗ್ ಹಿಂದೆ ಹಾಕೊಂಡಿರ್ತೀನಿ ಅಷ್ಟೇ. ಚೆನ್ನಾಗ್ ಕಾಣಲ್ಲ ಆ ಥರ ಎಲ್ಲ ಏನಿಲ್ಲ, ಅದ್ರ ಬಗ್ಗೆ ನಂಗೆ ತುಂಬಾನೇ ಗೌರವ ಇದೆ. ಬಟ್ ಬೇಡ, ಸುಮ್ಮನೆ ದೃಷ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹಾಕೊಂಡಿರ್ತೀನಿ ಅಷ್ಟೇ. ಅದು ಸ್ವಲ್ಪ ಜನಕ್ಕೆ ಗೊತ್ತಿರ್ಲಿ, ತಾಳಿಗೆ ಅದ್ರದ್ದೇ ಆದಂತಹ ಮಹತ್ವ ಗೌರವ ಇರುತ್ತೆ. ಅಂಡ್ ನೋಡ್ಬೋದು ಪೆಂಡೆಂಟ್ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ಅಂಡ್ ಇಲ್ಲಿ ನಿಮ್ಗೆ ರೌಂಡ್ಗೆ ತ್ರೀ ಗುಂಡು ಬರುತ್ತೆ, ಇದೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. Because ಈ ತರ ಇವಾಗ ತುಂಬಾನೇ ಗೋಲ್ಡ್ ಅಲ್ಲಿ ಕೂಡ ಬಂದಿದೆ, ತುಂಬಾನೇ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಸಖತ್ ಸಖತ್ತಾಗಿದೆ ಅಂತ. ಅಂಡ್ ಇದರ price five fifty rupees free shipping. ತುಂಬಾನೇ ಬಜೆಟ್ ಫ್ರೆಂಡ್ಲಿ ಸೆಟ್ ಇದೆ, ಹಂಗಾಗಿ ತುಂಬಾ ಟ್ರೆಂಡಿಂಗ್ ಕೂಡ ಇದೆ. Five fifty rupees free shipping. ಯಾವ್ಯಾವ ಕ್ಲಿಯರ್ ಪಿಕ್ ಬೇಕು ಅಂತ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಳ್ಳಿ.
ತುಂಬಾ ಜನ ಡೌಟ್ಗೆ ಇವತ್ತು ನಾನು ಆನ್ಸರ್ ಮಾಡಿದ್ದೆ. ಲಾಸ್ಟ್ ಟೈಮ್ ಆನ್ಸರ್ ಮಾಡಿದ್ದೆ ನಾನು, ಬಟ್ ಇವಾಗ ಕ್ಲಿಯರ್ ಆಗಿ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ. ಅದು ಮರ್ತು ಬಿಟ್ಟಿದ್ದೆ ಹೇಳೋಣ ಹೇಳೋಣ ಅಂತ ಅನ್ಕೊಂಡು. ಇವಾಗ ಇದ್ರ ಜೊತೆ ತಾಳಿ ಸರ ಅಂತ ಹೇಳಿದ್ನಲ್ಲ, ಹಂಗಾಗಿ ಓಕೆ ಇದ್ರ ಬಗ್ಗೆ ಹೇಳ್ಬೇಡ ಅಂತ ಹೇಳ್ಬಿಟ್ಟು ಸಡನ್ ಆಗಿ ಹೇಳ್ತೀನಿ. ನಾನು ಯಾವ್ದನ್ನು ಕೂಡ ಪ್ಲಾನ್ ಮಾಡ್ಕೊಂಡಿಲ್ಲ, ಇವತ್ತು ಇದನ್ನೇ ಹೇಳ್ಬೇಕು ಅಥವಾ ಇವತ್ತು ಇದೇ ಸೆಟ್ಸ್ನ ತೋರಿಸ್ಬೇಕು ಅಂತ ಅನ್ಕೊಂಡ್ ಬಂದಿರಲ್ಲ. ಅಂಗಡಿಗೆ ಬಂದ್ಮೇಲೆ ಸೆಟ್ಸ್ನ ಎತ್ತಿಟ್ಕೋತೀನಿ, ಯಾವ್ದೆಲ್ಲ ಹೊಸದಾಗಿ ರೀಸ್ಟಾಕ್ ಆಗಿರುತ್ತೆ ಅದನ್ನ ಎತ್ತಿಟ್ಕೋತೀನಿ. ಬಟ್ ಮಾತುಗಳು ಅವಾಗ ಸಡನ್ ಆಗಿ ನಾನು ಹೇಳೋದು. ಅಂಡ್ ತುಂಬಾ ಜನ ಕೇಳ್ತಿದ್ರಿ ಇದನ್ನ, ತುಂಬಾ ಮೇಕ್ ಓವರ್ ಆಗಿರ್ಬೋದು ಅಥವಾ ಪಾರ್ಲರ್ ಅವ್ರು ಆಗಿರ್ಬೋದು, ತುಂಬಾ ಜನ ಕೇಳ್ತಿದ್ರಿ ಇದನ್ನ. ಆ ಇದು ಏನಪ್ಪಾ ಅಂತ ತುಂಬಾ ಜನ ಗೊತ್ತಿ ಗೊತ್ತಿರಲ್ಲ. ಇದು ಬಂದ್ಬಿಟ್ಟು ಆ, ಜಡ ಜಡ ಹಾಕೋದಲ್ಲ, ಇದು ಜಡ, ಜಡೆ ಬಿಲ್ಲೆ ಅಂತಾರೆ, ಜಡ ಅಂತಾರೆ, ಅದೇನೋ ಇನ್ನ ಅವ್ರವ್ರ ಭಾಷೆದ್ ಏನೇನೆಲ್ಲ ಹೇಳ್ತಾರೆ. ಸೊ ಇದು ತುಂಬಾ ಜನ ಕೇಳ್ತಿದ್ದಂಥದ್ದು ಇವಾಗ ರೀಸ್ಟಾಕ್ ಆಗಿದೆ ರೀಸೆಂಟ್ ಆಗಿ. ರೀಸೆಂಟ್ ಆಗಿ ಅಂದ್ರೆ ಮೊನ್ನೆ ಸ್ಟಾಕ್ ಅಲ್ಲಿ ಬಂದಿತ್ತು ಸೆಟ್. ತುಂಬಾ ದಿವಸ ಆಗೋಗ್ಬಿಟ್ಟಿದ್ದು ಸ್ಟಾಕ್ ಕೇಳಿ ಕೇಳಿ ನಾನು ಅವ್ರ ಹತ್ರ ಹೇಳಿ ಹೇಳಿ ಸಾಕಾಗೋಗ್ಬಿಟ್ಟಿತ್ತು. ಸೊ ಈ ಸೆಟ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದೊಂದು ತುಂಬಾನೇ ಸಖತ್ತಾಗಿದೆ ಸೆಟ್. ಇದನ್ನ ಬ್ಯಾಕ್ ಸೈಡ್ ಅಲ್ಲಿ ಹಾಕೋಬಹುದು. ನಿಮ್ಗೆ ಇಲ್ಲಿ ಕಂಫರ್ಟಬಲ್ ಕುತ್ಕೊಳ್ಳೋಕೆ ಇಲ್ಲಿ ಹುಕ್ ಕೂಡ ಇರುತ್ತೆ. ಸೊ ನಿಮ್ಗೆ ಇದು ಆರಾಮ್ಸೆ ಕುತ್ಕೊಳ್ಳೋದು ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು six ninety nine rupees free shipping, six ninety nine rupees free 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 shipping ಇದಾಗಿರುತ್ತೆ. ಅಂಡ್ ನೆಕ್ಸ್ಟ್ ಒಂದು ಗ್ರ್ಯಾಂಡ್ ಸೆಟ್. ಓಕೆ, ಫಸ್ಟ್ ಇದನ್ನ ತೋರಿಸ್ಬಿಡ್ತೀನಿ. ಈ ಸೆಟ್ ಲಾಂಗ್ ಹಾರಮ್ ಸ್ಟಾಕ್ ಇಲ್ಲ, ಲಾಂಗ್ ಹಾರಮ್ ಸಿಂಗಲ್ ಹಾರಮ್ ತೋರಿಸಿದ್ದೆ, ಬಟ್ ಸಿಂಗಲ್ ಹಾರಮ್ ಸ್ಟಾಕ್ ಇಲ್ಲ. ಇದು ಕಾಂಬೋ ಮಾತ್ರನೇ ಸ್ಟಾಕ್ ಇರೋದು, ಹೊಸ ಸ್ಟಾಕು. ನಾನು ಸಿಂಗಲ್ಗೂ ಕೂಡ ಆರ್ಡರ್ ಮಾಡಿದೆ, ಬಟ್ ಸಿಂಗಲ್ ಹಾರಮ್ ಸ್ಟಾಕ್ ಇಲ್ಲ ಅಂತ ಹೇಳ್ಬಿಟ್ಟು ಕಾಂಬೋನ ತರ್ಸಿದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆಲ್ವೇಸ್ ನಾನು ತುಂಬಾ ಹೇಳ್ತೀನಿ, ನೀವು ಸಿಂಗಲ್ಗಿನ ಕಾಂಬೋನ ಟ್ರೈ ಮಾಡಿದ್ರೆ ನಿಮಗೂ ಕೂಡ ಅಮೌಂಟ್ ಸೇವ್ ಆಗತ್ತೆ ಅಂತ ಹೇಳ್ಬಿಟ್ಟು. ನೋಡ್ಬೋದು, ಇದು ಪೆಂಡೆಂಟ್ ತುಂಬಾ ಚೆನ್ನಾಗಿದೆ ಅಂಡ್ ಆಲ್ಸೋ ಕ್ವಾಲಿಟಿ ಕೂಡ ಅಷ್ಟೇ ಸಖತ್ತಾಗಿದೆ. ಇದ್ರದ್ದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಕೂಡ. ಅಂಡ್ ನಿಮ್ಗೆ ಇದಕ್ಕೆ ಜುಮ್ಕಾ ಬಂದ್ಬಿಟ್ಟು ಈ ತರ ಜುಮ್ಕಾ ಬರುತ್ತೆ. ಮ್ಯಾಟ್ ಫಿನಿಶಿಂಗ್ ಪ್ರೀಮಿಯಂ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಸೀರಿಯಸ್ ಆಗಿ ನೋಡ್ಬೋದು. ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕೆ ಪೆಂಡೆಂಟ್ಗೆ ತುಂಬಾ ಜನ ಫ್ಯಾನ್ಸ್ ಇದಕ್ಕೆ, because ಇಲ್ಲಿ ಡಬಲ್ ಕಲರ್ ಕ್ರಿಸ್ಟಲ್ ಬರುತ್ತೆ ಅಂಡ್ ಆಲ್ಸೋ ಸೆಂಟರ್ ಅಲ್ಲಿ ಪೆಂಡೆಂಟ್ ತುಂಬಾನೇ ಚೆನ್ನಾಗಿದೆ ಫಿನಿಶಿಂಗ್. ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ, ಸಖತ್ತಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು triple nine free shipping with free gift. ತುಂಬಾನೇ ಸಖತ್ತಾಗಿದೆ.
ಇದು ಆ್ಯಕ್ಚುಲಿ ವಿಡಿಯೋ ಅಷ್ಟು ಕ್ಲಿಯರಾಗಿ ಬರ್ತಾ ಇಲ್ಲ, because ನಾನು ಇವತ್ತು ವಿಡಿಯೋ ಮಾಡ್ತಾರೆ ವಿಡಿಯೋ ಮಾಡ್ತಿರೋ ಟೈಮ್ ಬಂದ್ಬಿಟ್ಟು I think three thirty ಆಗಿದೆ. ಇವಾಗ ಶಾಪಿಗೆ ಬಂದಿದ್ದೇ ಲೇಟು. ನಾನು ಟೆಂಪಲ್ಗೆ ಹೋಗ್ಬೇಕಿತ್ತು, ಪೋಸ್ಟ್ ಆಫೀಸ್ಗೆ ಹೋಗ್ಬೇಕಿತ್ತು, ಆ ಥರ ಸ್ವಲ್ಪ ಗಾಡಿ ಗಾಡಿ ಡಾಕ್ಯುಮೆಂಟ್ಸೇ ಇಸ್ಕೊಂಬಂದಿದ್ದಿಲ್ಲ ನಾನು, ಅದು ಇಸ್ಕೊಂಬರ್ಬೇಕಾಗಿತ್ತು. ಅದೇ ಸುಮಾರು ಕೆಲಸ ಆಗೋಯ್ತು. ಶಾಪಿಗೆ ಬಂದು ಹನ್ನೆರಡು ಗಂಟೆ ಬಂದು ಶಾಪ್ ಕ್ಲೀನ್ ಮಾಡಿ ವಿಡಿಯೋ ಮಾಡ್ತಾಯಿದ್ರೆ ಮೂರು ಮೂರುವರೆ ಆಗಿದೆ ಅಂತ ಅನ್ಕೋತೀನಿ. This beautiful necklace ಇದು ಒಂದು ಇಷ್ಟ ನೋಡಿ, ಎಷ್ಟು ಚೆನ್ನಾಗಿ ಕುತ್ಕೊಳ್ಳೋದು, ಎಷ್ಟು ಸಖತ್ತಾಗಿ ಕಾಣುತ್ತೆ ಇದು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡ್ಬೋದು ಇಲ್ಲಿ ಎಷ್ಟು ಬಂಚ್ ಆಫ್ ವೈಟ್ ಪರ್ಲ್ಸ್ ಇದೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಕೂಡ ಇದು ಈ ತರ ನೆಕ್ಕಿಗೆ. ಅಂಡ್ ಇಲ್ಲೂ ಕೂಡ ನಿಮ್ಗೆ ಲಕ್ಷ್ಮಿ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಲಕ್ಷ್ಮಿ ಬರುತ್ತೆ, ಇಲ್ಲಿ ಲಕ್ಷ್ಮಿ ಬರುತ್ತೆ. ಅಂಡ್ ಇಲ್ಲಿ ನಿಮ್ಗೆ full finishing, full gold finishing ತರನೇ ಬರುತ್ತೆ. ಇಲ್ಲ ಈ ಲಾಸ್ಟ್ಲಿ ಬಂಚ್ ಆಫ್ ನಿಮ್ಗೆ ವೈಟ್ ಪರ್ಲ್ಸ್ ಬರುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು six ninety nine rupees free shipping. Earrings earrings ತೋರಿಸ್ತೀರ, ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. Six ninety nine rupees free shipping ಇದು. ಅಂಡ್ ನೆಕ್ಸ್ಟ್ ಒನ್ ತುಂಬಾ ಜನ ತುಂಬಾ ಟ್ರೆಂಡಿಂಗ್ ಅಂಡ್ ಸ್ವಲ್ಪ ಬಿಗ್ ಸೆಟ್ ಅಂತಾನೆ ಹೇಳ್ಬೋದು ಇದನ್ನ. ಅದನ್ನ ನಾನು ಇದಕ್ಕೆ ಹಾಕ್ಬಿಟ್ಟು ತೋರಿಸಿದ್ರೆ ಚೆನ್ನಾಗಿ ಕಾಣಿಸೋದು. ಓಕೆ, ಅದಕ್ಕಿಂತ ಮುಂಚೆ ಇನ್ನೊಂದು ತೋರಿಸ್ಬಿಡ್ತೀನಿ. ಇದು ಬಂದು ರೀಸ್ಟಾಕ್ ಆಗಿರುತ್ತೆ, ಸುಮಾರು ಜನ ಕೇಳ್ತಿದ್ರಿ. A D stone stone set always ತುಂಬಾ ಟ್ರೆಂಡಿಂಗ್, ಆಲ್ವೇಸ್ ಟ್ರೆಂಡಿಂಗ್ ನೋಡ್ಬೋದು, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಡ್ರೆಸ್ಗೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ಎಲ್ಲದಕ್ಕೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. Because ಇದ್ರಲ್ಲಿ ನಿಮ್ಗೆ ವೈಟ್ ಅಂಡ್ ರೂಬಿ ಎರಡು ಕೂಡ ಬರುತ್ತೆ. ಜೊತೆಗೆ ವೈಟ್ ಅಲ್ಲಿ ಸ್ಟೋನ್ಸ್ ಜಾಸ್ತಿ ಇದೆ. ಸ್ಟೋನ್ಸ್ ಎಲ್ಲ actually A D stones, not normal stones, A D stones. ನಿಮ್ಗೆ ನೋಡಿದಾಗೆ ಗೊತ್ತಾಗಿ ಹೋಗ್ಬಿಡುತ್ತೆ ನಾರ್ಮಲ್ ಸ್ಟೋನ್ಸ್, ad stone ಅಥವಾ ಇದು ಎಷ್ಟು ಶೈನಿಂಗ್ ಆಗಿದೆ ನೋಡಿ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಇಯರಿಂಗ್ಸ್ ಕೂಡ. ಅಂಡ್ ಇದು ಸ್ಮಾಲ್ ಆಗಿರೋದ್ರಿಂದ ನೀಟಾಗಿ ಕತ್ತಿಗೆ ಕುತ್ಕೊಳ್ಳುತ್ತೆ. ಸೊ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ, ಡ್ರೆಸ್ಸಸ್, ಜ್ಯುವೆಲ್ರಿ ಎಲ್ಲದಕ್ಕೂ ಕೂಡ ಇದು ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನಿಮಗೆ ಫ್ಯಾನ್ಸಿ ಸ್ಯಾರಿಗೂ ಮ್ಯಾಚ್ ಆಗುತ್ತೆ, ಅಥವಾ ಬಾರ್ಡರ್ ಸ್ಯಾರೀಸ್ ಹಾಕೋತೀವಿ, ತುಂಬಾ ಟ್ರೆಡಿಷನಲ್ ಲುಕ್, ಫ್ಯಾನ್ಸಿ ಲುಕ್ ಎರಡಕ್ಕೂ ಕೂಡ ಇದು ಆರಾಮ್ಸೆ ನೀವು ಮ್ಯಾಚ್ ಮಾಡ್ಕೋಬಹುದು. ನಾನ್ ಐಡಲ್ ಆಗಿರುತ್ತೆ, ತುಂಬಾನೇ ಚೆನ್ನಾಗಿದೆ.
ಇದರ ಪ್ರೈಸ್ ಬಂದ್ಬಿಟ್ಟು seven ninety nine rupees free shipping. ಬಂದ್ಬಿಟ್ಟು this beautiful three layer set. ನಾನು ಇದ್ರಲ್ಲಿ ನಿಮಗೆ ನಿನ್ನೆ ಗ್ರೀನ್ ಕಲರಲ್ಲಿ ತೋರಿಸಿದೆ, ನಿನ್ನೆ ಅಲ್ಲ ಮೊನ್ನೆ ವಿಡಿಯೋ ಗ್ರೀನ್ ಕಲರ್ ತೋರಿಸಿದೆ. ಆ್ಯಂಡ್ ಇದರಲ್ಲಿ ಗೋಲ್ಡ್ ಕೂಡ ಅವೈಲೇಬಲ್ ಇದೆ ನಿಮಗೆ. ಫುಲ್ ಗೋಲ್ಡ್ ಇರುತ್ತೆ, ಗ್ರ್ಯಾಂಡ್ ಸೆಟ್ಟು. ನಿಮಗೆ ವೆಡ್ಡಿಂಗ್ಗೆ, ಎಂಗೇಜ್ಮೆಂಟ್ಗೆ, ಫಂಕ್ಷನ್ಸ್, ನಾಮಕರಣ, ಗೃಹ ಪ್ರವೇಶ ಇಂಥದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ಸೆಟ್ಟು. ತುಂಬಾನೇ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು thousand two ninety nine rupees free shipping. Thousand two ninety nine rupees free shipping with free gift ಕೂಡ ಸಿಗುತ್ತೆ. ಇವತ್ತಿಗೆ ನನ್ನ ಇಷ್ಟು ಕಲೆಕ್ಷನ್ಸ್ನ ತೋರಿಸಿದ್ದೀನಿ. ಆ್ಯಂಡ್ ತುಂಬ ಜನ ಹೇಳ್ತೀರಾ ನೀವು ಚೆನ್ನಾಗಿ ಜ್ಯುವೆಲ್ರಿನ ಎಕ್ಸ್ಪ್ಲೇನ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಹೌದಲ್ವಾ? ಇವಾಗ ಒಂದು ಜ್ಯುವೆಲ್ರಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲ್ಲ ಅವ್ರಿಗೆ ಗೊತ್ತಾಗಲ್ಲ ಯಾವ ಥರ ಅಂತ ಹೇಳ್ಬಿಟ್ಟು, ಓ ಏನಿದು ಹಿಂಗಿದೆ ಅಂತ ಅನ್ಕೋತಾರೆ. ಬಟ್ ಅದ್ರಲ್ಲಿ ಯಾವ ಥರ ಡಿಸೈನ್ ಇದೆ, ಯಾವ ಥರ ಸ್ಟೋನ್ಸ್ ಇದೆ, ವರ್ಕ್ ಇದೆ, ಫಿನಿಶಿಂಗ್ ಯಾವ ಥರ ಇದೆ ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ಅವ್ರಿಗೆ ಗೊತ್ತಾಗಲ್ಲ ಇಲ್ಲ ಅಂತ ಯಾವ ಥರ ಡಿಸೈನ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿನೇ ಎಲ್ಲ ನಾನು ನೀಟಾಗಿ ಹೇಳಿ ತೋರಿಸಿ ಇದು ಮಾಡೋದು. Thanks ಎಲ್ರಿಗೂ ಕೂಡ. ಆ್ಯಂಡ್ ಸುಮಾರು ಜನ ಹೇಳ್ತೀರಾ ನಿಮ್ಮ ವಾಯ್ಸ್ ಚೆನ್ನಾಗಿದೆ ಅಂತ. ನಿಜವಾಗೂ ಗೊತ್ತಿರಲಿಲ್ಲ. ಅದು ಅದೊಂದು ಮೆಸೇಜ್ ನಂಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಫ್ರೆಂಡ್ ಇಂದು ಹೇಳ್ತಿದ್ದು, ಮೇಘ ನಿನ್ನ ವಾಯ್ಸೇ ಒಂಥರ ಇದೆ ಮೇಘ, ಬಟ್ ರಿಯಲ್ ಆಗಿ ನೋಡಿದಾಗ ಇವಳ್ದ ಇದು ವಾಯ್ಸ್ ಅಂತ ಅನ್ಸುತ್ತೆ ಅಂತ ಹೇಳ್ಬಿಟ್ಟು, ಹೋಗೆಲೆ ನನ್ನ ವಾಯ್ಸೆಲ್ಲ ಹಂಗಿದೆಯಾ ಅಂತ ಹಿಂಗೆ ಹೋಗೆಲೆ ಅಂತ ಹಿಂಗೆ ಹೇಳ್ತಿದ್ದೀನಿ ನಾನು. ಬಟ್ ಇವಾಗ ಸುಮಾರು ಜನ ಎಲ್ಲ ನಂಗೆ ಮೆಸೇಜ್ ಮಾಡಿ ಹೇಳ್ತೀರಾ. ಅವಾಗ ನಂಗೆ ಏನನ್ಸುತ್ತೆ ಅಂತ ಅಂದರೆ, ಸುಮಾರು ಜನ ಲೈಫಲ್ಲಿ ಈ ಥರ ಆಗಿರುತ್ತೆ, ನಿನ್ನ ವಾಯ್ಸ್ ಕೇಳೋದಕ್ಕೂ ನಂಗೆ ಇಷ್ಟ ಇಲ್ಲ ಅಂತ ತುಂಬ ಜನಕ್ಕೆ ಈ ಥರ ಒಂದು ಡೈಲಾಗ್ ಬಂದಿರುತ್ತೆ. ಆ ಥರ ಡೈಲಾಗ್ ನನಗೂ ಬಂದಿದೆ. ಸೊ ಅದು ನಂಗೆ ನೆನಪಾಗುತ್ತೆ ಅವತ್ತು ಅವ್ರು ಹಂಗಂತ ಹೇಳಿದ್ರು. ಬಟ್ ಇವತ್ತು ಎಷ್ಟೊಂದು ಜನ ನಿಮ್ಮ ವಾಯ್ಸ್ ಚೆನ್ನಾಗಿದೆ ಮೇಡಮ್, ನೀವು ಮಾತಾಡ್ತೀರ ಕೇಳಬೇಕು ಅಂತ ಅನ್ಸುತ್ತೆ ಅಂದ್ರೆ ದೇವ್ರಾಣೆಗೂ ತುಂಬ ಜನ ಹೇಳಿದ್ದಾರೆ. ಹೌದಾ, ನಮ್ಗೆ ಅವಾಗ ಅನ್ಸ್ತಿ ಅವತ್ತು ಆ ಥರ ಬಂದಿತ್ತಲ್ವ, ಬಟ್ ಇವತ್ತು ಈ ಥರ ಬಂದಿದೆ ಅಲ್ವಾ ಅಂತ. ನಮ್ಮ ಖುಷಿಗಾಗಿರ್ಬೋದು, ನಮ್ಮ ದುಃಖಕ್ಕಾಗಿರ್ಬೋದು, ನಾವೇ ಕಾರಣ ಆಗಿರ್ತೀವಿ. So thank you thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದನ್ನು ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಈಗ ನಿಮಗೆ ಎಷ್ಟು ಕಲೆಕ್ಷನ್ಸ್ ಬೇಕು ಅನ್ನೋ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಚಾನಲ್ ಚಾನಲ್ನ ಸಾರಿ ಇನ್ಸ್ಟಾಗ್ರಾಮ್ ಪೇಜ್ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಹಾಗೇನೇ ನಿಮಗೆ ವಾಟ್ಸಪ್ ಗ್ರೂಪ್ ಲಿಂಕ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ WhatsApp group link, Instagram page link, shop address ಬೇಕು ಅಂದರೆ ಅದು ಎಲ್ಲ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ಪ್ಲೀಸ್ ಹೋಗಿ ಒನ್ಸ್ ಚೆಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಕಲೆಕ್ಷನ್ಸ್ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ, thank you so much. And ನಾನು ಹೊಸ ಹೊಸದಾಗಿ ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಅಂತೂ ಹೊಸ ಹೊಸ ಕಲೆಕ್ಷನ್ಸ್ ತರಿಸ್ತಾನೆ ಇರ್ತೀನಿ. Because collections ಬೇರೆ ಬೇರೆ ಬೇಕು, ಇಲ್ಲ ಅಂತಂದರೆ ಕಸ್ಟಮರ್ಸ್ ಸಮಥಿಂಗ್ ನ್ಯೂ ಹೊಸ ಹೊಸ ಥರ ಬೇಕು ಅಂತ ಕಸ್ಟಮರ್ಸ್ ಕೇಳ್ತಾ ಇರ್ತಾರೆ. ಹಾಗಾಗಿ ಹೊಸ ಹೊಸದೇನೋ ತೋರ್ಸ ತರ್ಸೋಣ, ಹೊಸ ಹೊಸದೇನು ತೋರ್ಸೋಣ ಅಂತ ಹೇಳ್ಬಿಟ್ಟು ನಾನು ಹೊಸ ಹೊಸದನ್ನ ತರಿಸ್ತಾ ಹೋಗ್ತೀನಿ.
ಅದೇನೇ ಹೇಳಬೇಕು ಅಂತ ಅನ್ಕೊಂಡು ಅಷ್ಟೇ. work from home ಬಗ್ಗೆ ಆಲ್ರೆಡಿ ನಾನು ಟು ಎರಡು ವಿಡಿಯೋದಲ್ಲೂ ಕೂಡ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿಗೆ ಇನ್ಫಾರ್ಮೇಷನ್ ನಿಮಗೆ ಬೇಕು ಅಂತಾನೆ ಇಲ್ಲಿ ಕೆಳಗಡೆ ನನ್ನ ವಾಟ್ಸಪ್ ನಂಬರ್ ಇದೆಯಲ್ವಾ, ಇದಕ್ಕೆ ನೀವು ಮೆಸೇಜ್ನ ಮಾಡಿ ಅಂತ ಹೇಳ್ತೀನಿ. Thank you so much ಎಲ್ಲರಿಗೂ ತನಕ ವಿಡಿಯೋ ನೋಡೋದಕ್ಕೆ. ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.